ಇವತ್ತು ಭೀಮನ ಅಮಾವಾಸ್ಯೆ. ಭೀಮನ ಅಮಾವಾಸ್ಯೆ ದಿನ ಪತಿಯ ಪಾದವನ್ನು ಪೂಜೆ ಮಾಡಿ ಸೊ ಆಶೀರ್ವಾದನ ಪಡ್ಕೋತೀವಿ. ಸೊ ಇವರು ಅರ್ಜೆಂಟಲ್ಲಿ ಬೇಡ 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 ಹೋಗ್ತಾ ಇದ್ದೀನಿ, ನಂಗೆ ಟೈಮ್ ಆಯಿತು ಅಂತ ಹೇಗೆ ಎಲ್ಲ ಸಿಂಪಲಾಗಿ ಮಾಡಿದ್ದೀವಿ ಅಂತ ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ.
ಹಾಯ್ ಹಲೋ ಎಲ್ಲರಿಗೂ, welcome back to my channel. So ತುಂಬಾ ದಿನಗಳ ನಂತರ ಮತ್ತೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ತುಂಬ ಲಾಂಗ್ ಗ್ಯಾಪೇ ಅಂತ ಹೇಳ್ಬೋದು. ರೀಸನ್ ಏನಪ್ಪ ನಾನು ವಿಡಿಯೋ ಹಾಕದೇ ಇರೋದಕ್ಕೆ ಕಾರಣ ಅಂತ ಅಂದರೆ, ಸೊ ಫಸ್ಟ್ ಆಫ್ ಆಲ್ ನನ್ನ ಫೋನು. ಸೊ ನನ್ನ ಫೋನು ಫುಲ್ ಸ್ಕ್ರೀನ್ ಗಾರ್ಡ್ ಎಲ್ಲ ಹೋಗಿತ್ತು. ಸೊ ಆದ್ರೂ ಇದೇ ಫೋನ್ ನಾನು ಯೂಸ್ ಮಾಡ್ತಾ ಇದ್ದೆ. ಸೊ ಹೊಸದು ಏನಕ್ಕೆ ಇನ್ವೆಸ್ಟ್ ಮಾಡೋದು ದುಡ್ಡು, ಸೊ ಬೇಡ, ಎಷ್ಟು ದಿನ ಬರುತ್ತೋ ಅಷ್ಟು ದಿನ ಇಟ್ಕೊಳ್ಳೋಣ ಅಂತ ಹೇಳಿ. ಸೊ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದನೂ ಈ ಫೋನೇ ಇತ್ತು. ಸೊ ಆವಾಗ ಚೆನ್ನಾಗಿತ್ತು, ಹೋಗ್ತಾ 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 ಫೋನೆಲ್ಲ ಸ್ಕ್ರೀನ್ ಗಾರ್ಡ್ ಎಲ್ಲ ಹೊಡೆದು ಹೋಯಿತು. ಸೊ ಆಮೇಲೆ ಇದ್ದಕ್ಕಿದ್ದಂಗೆ ಬೆಳಗ್ಗೆ ಎದ್ದು ನೋಡಿದ ತಕ್ಷಣ ಡಿಸ್ಪ್ಲೇ ಪೂರ ಹೋಗಿದೆ. ಸೊ ಏನು ಎತ್ತ ಅಂತ ಗೊತ್ತಾಗಿಲ್ಲ. ಸೊ ಫುಲ್ ಒಂಥರ ಬೇಜಾರಾಯಿತು. ಓಕೆ, ಫೋನು ಇವಾಗಿಲ್ಲ ನಾಳೆ ಹೋಗ್ತಾ ಇರ್ತವೆ, ಹಾಳಾಗ್ತಾ ಇರ್ತವೆ. ಬಟ್ ಇದರಲ್ಲಿ ತುಂಬ ವೀಡಿಯೋಸ್ ಇದ್ವು, ತುಂಬ ಫೋಟೋಸ್ ಕೂಡ ಇದ್ವು, ಫೋಟೋಸು ತುಂಬ ಮೆಮೊರೀಸ್ ಇದ್ವು ಈ ಫೋನಲ್ಲಿ. ಸೊ ಹಾಗಾಗಿ ತುಂಬಾ ಬೇಜಾರಾಯಿತು. ನೋಡಿ ಇವಾಗ ಇದು ಆನೇ ಆಗ್ತಾ ಇಲ್ಲ. ಸೊ ಇದು ಆನ್ ಆದ್ರೂ ನಮಗೆ ಬೇಕಿರೋದನ್ನು ಶೇರ್ಮಿಯಲ್ಲಿ ಹಾಕ್ಕೊಳ್ಳೋಣ ಅಂದರೆ ಯಾವುದು ಬರ್ತಾ ಇಲ್ಲ, ಫುಲ್ ಶೇಕ್ ಆಗ್ತಾ ಇದೆ. ಸೊ ಈ ಫೋನು ನಾನು ತುಂಬಾ ಇದರಿಂದ ಇಟ್ಕೊಂಡಿದ್ದೆ, ಯಾಕಂದರೆ ಕೋವಿಡ್ ಟೈಮಲ್ಲಿ ನಾನು ತೊಗೊಂಡಿರೋದು ಫೋನ್ ಇದು. ತುಂಬಾ ಕಷ್ಟ ಇತ್ತು ಕೋವಿಡ್ ಟೈಮಲ್ಲಿ. ಸೊ ನನ್ನ ಹತ್ರ ಫೋನ್ ಇರಲಿಲ್ಲ ಅಂತ ಹೇಳಿ ನಾನು ನನ್ನ ಮಗಳು ಹೋಗಿ ಫೋನನ್ನು ತೊಗೊಂಡು ಬಂದಿದ್ವಿ ಆ ಟೈಮಲ್ಲಿ. ಸೊ ಹಾಗಾಗಿ ಈ ಫೋನ್ನ ನನಗೆ ಎಲ್ಲೂ ಬೇಡ ಹೊಸದು ತೊಗೊಳ್ಳೋಣ ಅಂತ ಅನಿಸಿಲ್ಲ. ಬಟ್ ಇವಾಗ ಡಿಸ್ಪ್ಲೇ ಹೋಗಿರೋದ್ರಿಂದ ನಾನು ಫೋನ್ ತೊಗೊಂಡೆ. ಇನ್ನೊಂದು ಏನಪ್ಪ ಅಂತಂದರೆ, ಸೊ ನನಗೆ ಸೊ ಗೂಗಲ್ ಆ್ಯಡ್ಸೆನ್ಸ್ ಬಂದಿತ್ತು. ಸೊ ನಾನೇನು ಮಾಡಿದೆ, ಗೂಗಲ್ ಆ್ಯಡ್ಸೆನ್ಸ್ ಬಂತು, ಸೊ ಸುಮ್ಮನೆ ಜಸ್ಟ್ ಹಿಂಗೆ ಇಟ್ಕೊಂಡೆ. ಇದರಲ್ಲಿ ಪಿನ್ ಇರೋದನ್ನು ಆ್ಯಡ್ ಮಾಡೋದನ್ನೇ ನನಗೆ ಗೊತ್ತಿಲ್ಲ. ಸೊ ಸೊ ಹೇಳಿದರು, ನಾನು ಮರೆತು ಬಿಟ್ಟಿದ್ದೆ. ಹಾಗಾಗಿ ಅಲ್ಲಿ ಜಾ ಇದು ಜಾಯಿನ್ ಬಟನ್ನು ಕೂಡ ಹೋಗಿತ್ತು. ನೆಕ್ಸ್ಟು ನನಗೆ ಯಾಕೋ ಸೊ ನಾನು ವೀಡಿಯೋ ಮಾಡಿಲ್ಲ ಅಂದ್ರೂ ನಂಗೆ ಜಾಯಿನ್ ಬಟನ್ ಆದರೂ ಬರಲೇಬೇಕಲ್ಲ ಅಲ್ಲಿ, ಯಾಕೆ ಏನು ಅಂತ ನಾನೆಲ್ಲ ಹೋಗಿ ವೈ ಟಿ ಸ್ಟುಡಿಯೋಲಿ ನೋಡಿದಾಗ ಸೊ ಅಲ್ಲಿ ನೀವು ಪಿನ್ನನ್ನು ಆ್ಯಡ್ ಮಾಡಿಲ್ಲ ಅಂತ ಹೇಳ್ತು. ಸೊ ನೆಕ್ಸ್ಟ್ ಪಿನ್ನನ್ನು ಕೂಡ ಆ್ಯಡ್ ಮಾಡಿದೆ. ಪಿನ್ ಆ್ಯಡ್ ಮಾಡಿ ತುಂಬ ದಿನಗಳಾಯಿತು. ಸೊ ಆದರೂ ವೀಡಿಯೋ ಮಾಡಿಲ್ಲ. ಸೊ ಇವತ್ತಿಂದ ನಾನು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ಜನನೂ ಹೇಳ್ತಾಯಿದ್ರು ಫ್ರೆಂಡ್ಸು, ಆಮೇಲೆ ನನ್ನ ಮಕ್ಕಳು ಫ್ರೆಂಡ್ಸ್ ಕೂಡ, ನನ್ನ ಫ್ರೆಂಡ್ಸು, ನಮ್ಮ ಅಮ್ಮ ಮತ್ತು ಎಸ್ಪೆಷಲಿ ನನ್ನ ಅಮ್ಮ ಮತ್ತು ಅಣ್ಣ ಅಣ್ಣ ಅಂತೂ ನಾನು ಹೋದಾಗಿಲ್ಲ ಯಾವಾಗಾದರೂ ವೀಡಿಯೋ ಹಾಕೋದಲ್ವಾ ವೀಡಿಯೋ ಹಾಕೋದಲ್ವಾ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಇವತ್ತು ಇವತ್ತಿಂದ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಹಾಗೆ ಇವತ್ತು ಭೀಮನ ಅಮಾವಾಸ್ಯೆ. ಸೊ ಸಿಂಪಲಾಗಿ ನಾನು ಭೀಮನ ಅಮಾವಾಸ್ಯೆ ದಿನ ಪೂಜೆ ಮಾ ಯಾವ ರೀತಿ ಮಾಡ್ತೀನಿ ಅದೇ ರೀತಿ ಪೂಜೆ ಮಾಡಿದ್ದೀನಿ. ಸೊ ಇವಾಗ ಇವರು ಪಾದ ಪೂಜೆ ಮಾಡಬೇಕು. ಸೊ ಇವರು ಅರ್ಜೆಂಟಲ್ಲಿದ್ದಾರೆ, ಬೇಡ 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 ಅಂತಿದ್ದೀನಿ. ಸೊ ಪ್ಯಾಂಟೆಲ್ಲ ಹಾಕ್ಕೊಂಡು ರೆಡಿ ಆಗಿದ್ದಾರೆ ಹೋಗಲಿಕ್ಕೆ. ಅದ್ರ ಮೇಲೆ ಲುಂಗಿ ಹಾಕ್ಕೊಳ್ಳಿ, ಏನೂ ಆಗಲ್ಲ, ಬೇಗ ಬೇಗ ಮಾಡಿಬಿಡ್ತೀನಿ ಅಂತ ಹೇಳಿದ್ದೀನಿ. ಸೊ ಇವಾಗ ಟ್ರೈಪಾಡ್ ನಾನು ಕುತ್ಕೊಂಡು ವೀಡಿಯೋ ಮಾಡಲಿಕ್ಕೆ ಕಾರಣ ಟ್ರೈಪಾಡ್ ಒಂದು ಇಲ್ಲ, ಟ್ರೈಪಾಡ್ ಆರ್ಡ್ರ್ ಮಾಡಿದ್ದೀನಿ, ಒಂಬತ್ತನೇ ತಾರೀಕಿಗೆ ಬರುತ್ತಂತೆ. ಸೊ ಒಂಬತ್ತನೇ ತಾರೀಕಿಗೆ ಟ್ರೈಪಾಡ್ ಬಂದಾಗ ತುಂಬಾ ಖುಷಿ ಆಗುತ್ತೆ. ಯಾಕಂದರೆ ಸೊ ಎಲ್ಲೆಲ್ಲೋ ಎಲ್ಲೆಲ್ಲೋ ಫೋನ್ ಇಟ್ಟು ಮಾಡೋದಕ್ಕಿಂತ ಟ್ರೈಪಾಡಲ್ಲಿ ಹಾಕಿ ನಾನು ವೀಡಿಯೋ ಮಾಡಿದ್ರೆ ನನಗೂ ಖುಷಿ ಅನಿಸುತ್ತೆ. ಸೊ ಟ್ರೈಪಾಡ್ ಬುಕ್ ಮಾಡಿದ್ದಾಳೆ ನನ್ನ ಮಗಳು. ಸೊ ನಾ ಒಂಬತ್ತನೇ ತಾರೀಕಿಗೆ ಅದು ಕೂಡ ಬರುತ್ತೆ. ಹಾಗೆ ಇವಾಗ ಇವ್ರದ್ದು ಸಿಂಪಲಾಗಿ ಪಾದ ಪೂಜೆ ಮಾಡ್ತೀನಿ. ಆ್ಯಕ್ಚುಲಿ ಟ್ರೈಪಾಡು ಇಲ್ಲ ಅಂತ ಏನಿಲ್ಲ, ಸೊ ಟ್ರೈಪಾಡ್ ಇತ್ತು. ಸೊ ನಾನು ಫೋನ್ ವೈಟಿ ಸ್ಟಾರ್ಟ್ ಮಾಡೋದಕ್ಕಿಂತ ಮಾಡಬೇಕು ಅಂತ ಅಂದಾಗ ನಾನು ಅವಾಗೆ ಬುಕ್ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು ಇದು. ಲೆಂತು ಕೂಡ ಆಗುತ್ತೆ. ಸೊ ನೋಡಿ, ಲೆಂತು ಕೂಡ ಆಗುತ್ತೆ. ಬಟ್ ಏನಪ್ಪ ಅಂತಂದರೆ ಇದು ನಾನು ಫೋನ್ ಹಾಕಿ ಇಟ್ಟಿದಾಗ ಸೊ ಇದು ಬಿದ್ದುಬಿಟ್ಟು, ಟ್ರೈಪಾಡ್ ಬಿದ್ದುಬಿಟ್ಟು, ಸೊ ಫೋನ್ ಇಡೋದು ಚೌಕ್ ಬಾಕ್ಸ್ ಥರ ಇರುತ್ತೆ. ಸೊ ಇದು ಫೋನ್ ಇಡೋದು ಮೇಯ್ನಾಗಿ ನನಗೆ ಮುರಿದು ಹೋಗ್ಬಿಟ್ಟಿದೆ. ಸೊ ಅದ ಕಾರಣ ಟ್ರೈಪಾಡ್ ಇದ್ರೂ ಫೋನ್ ಇಡಲಿಕ್ಕೆ ಸೊ ಸರಿ ಇಲ್ಲ. ಸೊ ಹಾಗಾಗಿ ಟ್ರೈಪಾಡನ್ನು ಆರ್ಡ್ರ್ ಮಾಡಿದ್ದೀನಿ. ನೋಡೋಣ, ಅಮೆಜಾನ್ನಲ್ಲಿ ಮಾಡಿದ್ದೀನಿ. ಸೊ ಬಂದಮೇಲೆ ಅದನ್ನು ಕೂಡ ತೋರಿಸ್ತೀನಿ. ಸೊ ಇಲ್ಲೇ ಶಾಪಲ್ಲಿ ತೊಗೋಬೇಕು ಅಂತ ಅಂದರೆ ಸೊ ಇಲ್ಲಿ ಯಾವ ಶಾಪಲ್ಲೂ ಅವೈಲೇಬಲ್ ಇಲ್ಲ. ಸೊ ಹಾಗಾಗಿ ಬುಕ್ ಮಾಡಿ ವೇಟ್ ಮಾಡಬೇಕು. ಸೊ ಒಂಬತ್ತನೇ ತಾರೀಕಿಗೆ ಬರುತ್ತಂತೆ. ಸೊ ಆದಷ್ಟು ಬೇಗ ಬಂದರೆ ನನಗೂ ಖುಷಿ ಅನಿಸುತ್ತೆ. ಸೊ ಇವ್ರು ಕಾಯ್ತಾ ಇದ್ದಾರೆ, ಬನ್ನಿ ಫಟಾಫಟ್ ಪಾದ ಪೂಜೆ ಮಾಡೋಣ. ಸೊ ನಾಳೆ ಅವಸರ ಮಾಡ್ತಾ ಇದ್ದಾರೆ, ರೆಡಿ ಆಗಿದ್ದಾರೆ. ಸೊ ನಾಳೆ ಮತ್ತೆ ಒಂದು ಮತ್ತೊಂದು ವಿಡಿಯೋ ಜೊತೆಗೆ ನಾನು ನಿಮ್ಮ ಜೊತೆಗೆ ಬರ್ತೀನಿ. ಸೊ ಖಂಡಿತ ನೀವು ನಾಳೆ ವಿಡಿಯೋನ ಮಿಸ್ ಮಾಡದೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ವಿಡಿಯೋ. ಸೊ ಇವಾಗ ಪಾದ ಪೂಜೆ ಮಾಡೋಣ ಬನ್ನಿ.
ನೋಡಿ, ಸಿಂಪಲಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬೇಗ ಬೇಗ ಫ ಬೆಳಗ್ಗೆ ಎದ್ದ ತಕ್ಷಣವೇ ಪೂಜೆ ಮುಗಿಸ್ಕೊಂಡೆ. ಮುಗಿಸ್ಕೊಂಡು ಟಿಫನ್ ಎಲ್ಲ ರೆಡಿ ಮಾಡಿಬಿಟ್ಟು ಇವಾಗ ಇವರು ಹೊರಟಿದ್ರು ಅರ್ಜೆಂಟಲ್ಲಿ, ಬೇಗ ಬೇಗ ಪಾದಪೂಜೆ ಮಾಡಿಕೊಂಡೇ ಹೋಗ್ಬಿಡಿ, ಬಂದು ಮಾಡಿಸ್ಕೋತೀನಿ ಅಂತಂದರು. ಬೇಡ ಬೇಡ ಬೇಡ, ಇವಾಗ ಹೋಗ್ತಾ ಇದ್ದೀರಾ ಹೊರಗಡೆ, ಸೊ ಮಾಡಿಸ್ಕೊಂಡೇ ಹೋಗಿ ಅಂತ. ಸೊ ಪ್ಯಾಂಟೆಲ್ಲ ಹಾಕೊಂಡು ರೆಡಿಯಾಗಿದ್ರು, ಅದ್ರ ಮೇಲೆ ಲುಂಗಿ ಹಾಕ್ಕೊಳ್ಳಿ ಏನೂ ಪರವಾಗಿಲ್ಲ ಅಂತ ಹೇಳಿ ಪಂಜೆಯನ್ನು ಹಾಕ್ಕೊಂಡು ಹಾಕ್ಕೊಂಡ್ರು. ಸೊ ಸರಿ ಆಯಿತು ಮಾಡಮ್ಮ, ನಿನ್ನ ಆಸೆನೂ ಏನಕ್ಕೆ ಅಂತ ಹೇಳಿ ಸೊ ಪಾದಪೂಜೆ ಮಾಡ್ತಾಯಿದ್ದೀನಿ. ಸೊ ಇವ್ರು ನಾನಂದರೂ ತುಂಬಾ ಲಕ್ಕಿ ಇವರನ್ನು ಪಡೆಯೋಕ್ಕೆ. ಸೊ ಅವರು ಪಾದಪೂಜೆ ಮಾಡಿದಾಗ ಮಾಡಿದ ದಿನ ಏನು ಕೊಡ್ತಾರೆ ಬಿಡ್ತಾರೆ ಅನ್ನೋದಕ್ಕಿಂತ ಸೊ ಅವರೇ ನನಗೊಂದು ದೊಡ್ಡ ಗಿಫ್ಟು. ಯಾಕಂದರೆ ಅಷ್ಟು ತುಂಬ ಚೆನ್ನಾಗಿ ನೋಡ್ಕೋತಾರೆ, ತುಂಬ ಕೇರ್ ಮಾಡ್ತಾರೆ. ಸೊ ಕೇರ್ ಏನು ಎಲ್ಲರೂ ಮಾಡ್ತಾರೆ ಅಂತ ಹೇಳ್ಬೋದು. ಎಲ್ಲೂ ನನ್ನನ್ನು ಎಲ್ಲೂ ಒಂದು ಒಬ್ಬರ ಹತ್ರನೂ ಬಿಟ್ಟು ಕೊಟ್ಟಿಲ್ಲ ಇಷ್ಟು ವರ್ಷ ಆದ್ರೂ. ಸೊ ಎಲ್ಲಿ ಹೋದ್ರೂ ನನ್ನ ಅವರು ನನ್ನ ನನ್ನ ಬಗ್ಗೆ ಇನ್ನೂ ಒಳ್ಳೆಯದನ್ನೇ ಹೇಳ್ತಾರೆ ಹೊರತು ಹೀಗೆ ಮಾಡಿದ್ಲು ಹಾಗೆ ಮಾಡಿದ್ಲು ಎಂದಿಗೂ ಯಾರ ಹತ್ರನೂ ಹೇಳೋದಿಲ್ಲ. ಸೊ ನಾನು ತುಂಬ ಪ್ರೌಡ್ ಫೀಲ್ ಮಾಡ್ಕೋತೀನಿ ಇವರು ಸಿಕ್ಕಿರೋದು. ಸೊ ಖಂಡಿತ ಈ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. So okay, bye bye friends, take care.